<laughs> ವಾವ್ ವಾವ್ ವಾವ್, ಸಖತ್ತಾಗಿತ್ತು ಗುರು ಇವತ್ತಿನ ಸ್ಯಾಟರ್ಡೆ ಎಪಿಸೋಡು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಾನು ಏನೇನು ಅಂದ್ಕೊಂಡಿದ್ದೆ, ಯಾವ್ಯಾವ ಪಾಯಿಂಟ್ ಬಗ್ಗೆ ಮಾತಾಡಬೇಕು ಅಂತ ಪಿನ್ ಟು ಪಿನ್ ಪ್ರತಿಯೊಂದ್ರ ಬಗ್ಗೆನೂ ಅಡ್ರೆಸ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಸರ್ ಇವತ್ತು. ಆ್ಯಂಡ್ ನನ್ನ ಪ್ರಕಾರ this is the first and best ಒಂದು ಎಪಿಸೋಡ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮುಖ್ಯವಾಗಿ ಸ್ಯಾಟರ್ಡೆ ಎಪಿಸೋಡ್, ಪಂಚಾಯತ್ ಎಪಿಸೋಡಲ್ಲಿ this is the first episode in this season ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because of ಪ್ರತಿಯೊಂದನ್ನು ಕೂಡ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದ್ದಾರೆ. ಏನು ಫಸ್ಟ್ ಒಂದು ಸೋಮವಾರದಿಂದ ಶುಕ್ರವಾರದವರೆಗೂ ಏನೇನಾಗಿದೆ ಪ್ರತಿಯೊಂದನ್ನು ಕೂಡ ಅಡ್ರೆಸ್ ಮಾಡಿದ್ದಾರೆ. ಯಾವ್ದ್ಯಾವ್ದು ಅಡ್ರೆಸ್ ಮಾಡಬೇಕಾಗಿತ್ತು ಪ್ರತಿಯೊಂದು ಅಡ್ರೆಸ್ ಮಾಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕಿಂದ ಹಿಡ್ಕೊಂಡು ಸೊ ಆ ಟಾಸ್ಕ್ ಏನು ರದ್ದಾಗಿತ್ತು, ಸೊ ಅಲ್ಲಿ ಪ್ರತಿಯೊಂದು ವಿಚಾರನೂ ಇನ್ಕ್ಲೂಡಿಂಗ್ ಯಾರು ಮಂಜು ಆ್ಯಂಡ್ ಗೌತಮಿ ವಿಚಾರ, ತುಂಬ ಸೆನ್ಸಿಟಿವ್ ಆಗಿರುವಂಥ ವಿಚಾರ, ಅಷ್ಟೇ ಸೆನ್ಸಿಟಿವ್ ಆಗಿ ಅಷ್ಟೇ ಒಂದು ಕ್ಲಿಯರಾಗಿ ಅರ್ಥ ಮಾಡಿಸಿದ್ದಾರೆ. ಆ್ಯಂಡ್ ನಾನು ಈ ಒಂದು ಎಪಿಸೋಡ್ ಹಾಕಿಂತ ಮುಂಚೆ ವಿಡಿಯೋಗಳು ಕೂಡ ಅದನ್ನೇ ಹೇಳ್ತಾ ಇದ್ದೆ, ಇದನ್ನು ಅವ್ರಿಗೆ ಅರ್ಥ ಮಾಡಿಸ್ಲೇಬೇಕು. ಯಾಕಂತಂದರೆ ಇವಾಗ ಒಂದು ರೀತಿಯಲ್ಲಿ ಇವಾಗ ಇನ್ನೇನು ಪ್ರೀ ಕ್ಲೈಮ್ಯಾಕ್ಸಿಗೆ ಬಂದು ನಿಂತ್ಕೊಂಡಿದೆ ಶೋ. ಸೊ ಅದನ್ನು ಆಲ್ರೆಡಿ ಅರ್ಥ ಮಾಡ್ಕೋಬೇಕಿತ್ತು, ಬಟ್ ಅರ್ಥ ಮಾಡ್ಕೊಂಡಿಲ್ಲ ಅವರು. ಅವ್ರಿಗೊಂದು ತಿಳಿ ಹೇಳಬೇಕಾಗಿತ್ತು, ಅದನ್ನು ಹೇಳಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ಅವ್ರು ಮುಂದೆ ಹೋದರೆ ಒಳ್ಳೇದಿಲ್ಲ ಅಂದರೆ ಕಷ್ಟ ಆಗುತ್ತೆ. ಆ್ಯಂಡ್ ಮೊದಲನೇದಾಗಿ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಮು ಫಸ್ಟ್ ಮಾತಾಡಬೇಕಾಗಿದ್ದಂಥದ್ದು ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ. ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲೇ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಇದು ಒಂದು ರೀತಿಯಲ್ಲಿ ಕರ್ಕೊಂಡು ಬಂದು ಭಿಕ್ಷೆ ಹಾಕಿರೋ ರೀತಿಯಲ್ಲಿ ಇತ್ತು ಅಂತ. ಆ್ಯಂಡ್ ಅದೇ ರೀತಿಯಲ್ಲೇ ಸುದೀಪ್ ಸರ್ ಕೂಡ ಫಸ್ಟ್ ತೊಗೊಂಡಿರೋಂಥ ವಿಚಾರನೇ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆನೇ. ಇಲ್ಲಿ ಧನರಾಜ್ಗೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇರಲಿಲ್ಲ ಅಲ್ಲಿ ಮಿಕ್ಕಿರೋವಂಥವ್ರಿಗೆ. ಅಲ್ಲಿ ಇವ್ರನ್ನ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಅವ್ರನ್ನ ಮಾಡಿರೋವಂಥದ್ದು. ಸೊ ಇಲ್ಲಿ ಅದೇ ಪ್ರಶ್ನೆಗಳು ಬರ್ತಾನೆ ಹೋಗುತ್ತೆ, ಒಬ್ರಿಗೂ ಕೂಡ ಉತ್ತರ ಕೊಡೋವಂಥ ತಾಕತ್ತಿಲ್ಲ. ಆ ಥರ ತಾಕತ್ತಿಲ್ಲ. ವೀಕೆಂಡಲ್ಲಿ ಬಂದು ಸುದೀಪ್ ಸರ್ ಕೇಳ್ತಾರೆ ಅಂತ ಗೊತ್ತಿದ್ರು ಕೂಡ ಆ ರೀತಿಯಲ್ಲಿ ಟಾಸ್ಕ್ಗಳು ಆಡ್ತೀರಾ ಅಂದರೆ ನಿಮ್ಗೆ ಎಂಥ ತಿಕ್ಲುಗಳಂತ ಹೇಳ್ಬೇಕು ನಿಮಗೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ರೀಸನ್ಗಳು ಕೊಡ್ತಾರೆ, ನಾನು ಹಾಗೆ ಮಾಡಲಿಲ್ಲ, ಹೀಗೆ ಮಾಡಲಿಲ್ಲ, ಹಾಗೆ ಅಂತ ಎಂಥ ರೀಸನ್ಗಳು ಕೊಡ್ತಾರೆ. ಅದರಲ್ಲೂ ಐಶ್ವರ್ಯ ಅಂತೂ ಈ ಯಾರೋ ಹೇಳ್ತಾರಲ್ಲಪ್ಪ, grey grey area grey line ಅಂತ ಹೇಳ್ಬಿಟ್ಟು ಏನೇನೋ, ಅದು ನಿಜವಾಗ್ಲೂ ಆ ಮನೆ ಒಳಗಡೆಗೆ ಗ್ರೇ ಲೈನ್ ಗ್ರೇ ಏರಿಯಾ ಅಥವಾ ಅದೇನೋ ಸ್ಟಾರ್ ಅಂತ ಕೊಡ್ತಾರೆ ಮಂಜುಗೆ, ಅದು ನಿಜವಾದ ಗ್ರೇ ಏರಿಯಾ ಸ್ಟಾರ್ಗಳು ಬಂದ್ಬಿಟ್ಟು ಅಲ್ಲಿ ಇವರ ಐಶ್ವರ್ಯ ಮತ್ತೊಬ್ಬರು ಶಿಶಿರ್, ಅವರಿಬ್ಬರು ಒಂದು ರೀತಿಯಲ್ಲಿ ಯಾವುದೇ ಡಿಸಿಷನ್ ತೊಗೋಬೇಕು ಅಂತಂದ್ರೂ ಒಂದು ರೀತಿನ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಿರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಸುರೇಶ್ಗೆ ಸಾರಿ ಅಂತ ಹೇಳ್ಬಿಟ್ಟು ಅವ್ನ ಬೌಲಲ್ಲಿ ನೀರು ಹಾಕಿದ್ರಂತೆ. ಸಾರಿ ಏನಕ್ಕೆ ಕೇಳಬೇಕು? ಹಾಕ್ತಾ ಇದೆ ಅಂದರೆ ಡೈರೆಕ್ಟಾಗಿ ಹಾಕಿ ಮಾಡು, ಇಲ್ಲವೇ ಮಡಿ, ಸೆಂಟ್ರಲ್ಲಿ ನಿಂತ್ಕೊಬೇಕೇನಕ್ಕೆ? ಸುಮ್ಮನೆ ಇಲ್ಲಿ ಮಂಜಣ್ಣ ಹೋಗ್ಬಿಟ್ಟು ಅವನ ಹೆಸರು ಕಳಂಕ, ಅದು ಗ್ರೇ ಏರಿಯಾ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಟಾಸ್ಕ್ ಅಂತ ಬಂದರೆ ಅವ್ನು ಗ್ರೇ ಏರಿಯಾ ಮಾಡ್ತಾನೆ, ಬಟ್ ಅವ್ನು ಸರಿ ತಪ್ಪುಗಳು ಹೇಳಬೇಕು ಅಂತಂದಾಗ, ಡಿಸೈಡ್ ಮಾಡಬೇಕು ಅಂತಂದಾಗ, ರೀಸನ್ ಹೇಳಬೇಕು ಅಂತಂದರೆ ಕ್ಲಿಯರ್ ಕಟ್ ಆಗಿರ್ತಾನೆ ಅವನು. ನಿಜವಾದ ಗ್ರೇ ಏರಿಯಾ ಸ್ಟಾರ್ಗಳು ಇವರು, ಶಿಶಿರ್ ಆ್ಯಂಡ್ ಐಶ್ವರ್ಯ.
ಆ್ಯಂಡ್ ಇಲ್ಲಿ ನಾನು ಹೇಳುವಂಥದ್ದು, ಟಾಸ್ಕ್ ಅಂತ ಬಂದಾಗ ಯಾವ ಮನೆಗೆ ಅರ್ಹತೆ ಇರುತ್ತೆ, ಅದು ಯಾರೇ ಆಗಿರಲಿ ಗುರು, ಟಾಸ್ಕ್ ಅರ್ಹತೆ ಅಥವಾ ಕ್ಯಾಪ್ಟನ್ಸಿ ಅರ್ಹತೆ ಏನಿದೆ ಅದಕ್ಕೆ ತುಂಬ ಜವಾಬ್ದಾರಿಗಳಿದ್ದಾವೆ. ಸುಮ್ಮನೆ ಹೋಗ್ಬಿಟ್ಟು ಸಿಂಪತಿಗೆ ಹಾಕುವಂಥದ್ದಲ್ಲ. ಅವ್ನು ಮೂರು ಸರಿ ಆಗವನೇ ಅಥವಾ ನಾಲ್ಕು ಸರಿ ಆಗಿದ್ದಾನೆ, ಅವ್ನು ಬೇಡ ಈ ಸರಿ ಇನ್ನೊಬ್ಬನಿಗೆ ಅವಕಾಶ ಕೊಡೋಣ, ಸಿಕ್ಕ ಸಿಕ್ಕವ್ರಿಗೆ ಅವಕಾಶ ಕೊಡೋಕ್ಕಾಗೋದಿಲ್ಲ. ಅದು ಅದು ಅರ್ಹತೆ ಮೇಲೆ ಸಿಗುವಂಥ ಗೌರವ, ಅದು ಅದು ಟಾಸ್ಕ್ ಕ್ಯಾಪ್ಟನ್ಸಿ. ಅದು ಇಡೀ ಮನೆನ ಸಂಭಾಳಿಸ್ಬೇಕು ಅಂತಂದರೆ ಏನು ಸಾಮಾನ್ಯ ಮಾತಾ? ಅದು ಸರಿಯಾದ ರೀತಿಯಲ್ಲಿ ಸ ಎಲ್ಲ ಎಂಥವ್ರು ಬೇಕಾದರೂ ಸಂಭಾಳಿಸ್ತಾರೆ. ಬಟ್ ಅದು ಒಂದು ಸರಿದಾರಿನಲ್ಲಿ ತೊಗೊಂಡು ಹೋಗಬೇಕು ಅಂತಂದರೆ ಅದಕ್ಕೆ ಒಬ್ಬ ಒಳ್ಳೆ ಲೀಡರ್ ಬೇಕಾಗುತ್ತೆ. ಕ್ಯಾಪ್ಟನ್ ಅನ್ನೋದಕ್ಕಿಂತ ಲೀಡರ್ ಬೇಕಾಗುತ್ತೆ. ಅದನ್ನು ಕರೆಕ್ಟಾಗಿ ನಿಭಾಯಿಸಿದವ್ರಿಗೆ ಗೊತ್ತಿರುತ್ತೆ ಅದು ಏನು ಕೆಪಾಸಿಟಿ ಅದ್ರದ್ದು ಅಂತ. ಆ್ಯಂಡ್ ಒಟ್ಟಿನಲ್ಲಿ ಇವಾಗ ಯಾರಿಗೆ ನಮ್ಮ ಧನರಾಜ್ಗಂತೂ ಮಾಡಿದ್ದಾರೆ, ಬಟ್ ಅವನು ಕೂಡ ಒಪ್ಕೊಂಡಿದ್ದಾನೆ. ಅವನಿಗೂ ಕೂಡ ಕೆಲವೊಂದು ಗೊಂದಲಗಳಿದ್ದಾವೆ. ಮೀನ್ಸ್ ಬೇರೆಯವ್ರಿಗೆ ಮಾಡಬಾರ್ದು ಅಂತ ಇಂಟೆನ್ಷನ್ ಇಟ್ಕೊಂಡು ನನ್ನನ್ನು ಮಾಡಿದ್ರು ಅಂತ ಒಂದು ರೀತಿಯಲ್ಲಿ ಅದು ತಿರುಕನ ಕನಸು ಅಂತಾರಲ್ಲ, ಆ ರೀತಿಯಲ್ಲಿ ಅದು ಹಂಗಾಗಿರೋವಂಥದ್ದು. ಸೊ ಅಲ್ಪನಿಗೆ ಐಶ್ವರ್ಯ ಬಂದಾಗ ಆ ಅದು ಅವನ್ನ ಒಪ್ಕೊತಾನೆ ಧನರಾಜ್, ಅದು ಒಂದೊಂದು ಒಳ್ಳೆ ಗುಣ. ಸೊ ನಾನು ಆಡಿ ಗೆಲ್ಲಿಲ್ವಲ್ಲ ಅನ್ನೋದೊಂದು ಅವನಿಗೊಂದು ನೊರ್ ಕೊರಗಿದೆ. ಅದು ಅದು ಇಲ್ಲೂ ಎಪಿಸೋಡಲ್ಲೂ ಕೂಡ ಹೇಳ್ದ. ಆಮೇಲೆ ಆ್ಯಂಡ್ ಫ್ರೈಡೇ ಎಪಿಸೋಡಲ್ಲಿ ಅಲ್ಲೂ ಕೂಡ ಹನುಮಂತನ ಎದುರುಗಡೆ ಹಂಚ್ಕೊತಿದ್ದ. ಬಟ್ ಅವನು ಇವಾಗ ಪ್ರೂವ್ ಮಾಡ್ಕೊಬೇಕು. ಆ್ಯಂಡ್ ಅವನಿಗೆ ನನ್ನ ಪ್ರಕಾರ ಕೆಲವೊಂದು ರೀಸನ್ಗಳನ್ನು, ಕೆಲವೊಂದು ಡಿಸಿಷನ್ಗಳನ್ನ ಕೊಡಬೇಕು ಅಂದರೆ ಸ್ವಲ್ಪ ಹೆದರ್ತಾನೆ. ಬಟ್ ಅವನಿಗೆ ನನ್ನ ಪ್ರಕಾರ ಅವನು ಯಾರನ್ನೂ ಕೂಡ ನಂಬದೆ ಹನುಮಂತನ ರೀಸನ್ ಮೀನ್ಸ್ ಅವನ ಸಜೆಷನ್ಗಳನ್ನ ತೊಗೊಂಡು ಆ ಮನೆ ಒಳಗಡೆ ಕ್ಯಾಪ್ಟನ್ಸಿ ಮಾಡಿದ್ರೆ ಅವನಿಗೊಂದು ಸ್ವಲ್ಪ ಬೆನಿಫಿಟ್ ಆಗ್ಬೋದು. Because of ಅವನು ಏನೂ ಒಂದು ರೀತಿಯಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲದೇ ಕ್ಲಿಯರ್ ಕಟ್ಟಾಗಿ ಹೇಳ್ತಾನೆ. ಸರಿ ಅಂದರೆ ಸರಿ, ತಪ್ಪು ಅಂದರೆ ತಪ್ಪು ಅಂತ ಹೇಳ್ತಾನೆ. ಬಿಟ್ಟರೆ ಇನ್ನು ಬೇರೆ ಯಾರ್ದು ಕೂಡ ಅವನು ಸಜೆಷನ್ಗಳನ್ನ ತೊಗೊಳ್ಳದೆ ಅವನ ಒಂದು ಓನ್ ಡಿಸಿಷನ್ ಅಥವಾ ಇಲ್ಲ ಅವನ ದೋಸ್ತ ಅಂತ ಏನು ಹೇಳ್ತಾನೆ ಹನುಮಂತನ ಒಂದು ಸಹಾಯ ತೊಗೊಂಡು ಕೆಲವು ಒಂದು ಇದರಲ್ಲಿ ಅದೊಂದು ಸರಿ ಅನಿಸಿದ್ರೆ ತೊಗೋಬೋದು, ಇಲ್ಲ ಅಂತಂದರೆ ಅದನ್ನು ಅವನ ಒಂದು ಮನ್ಸಿಗೆ ಬಂದಂಗೆ ತೊಗೋಬೋದು. ಬಟ್ ನಾನು ಕೇಳೋದು ಒಂದು ಸಜೆಷನ್ ಅಂತೂ ತೊಗೋಬೇಕು ಅಂದರೆ ಅವನಿಗೆ ಹನುಮಂತನ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ. Because of ಅವ್ನು ಅವ್ನ ಗೇಮ್ನ ಚೆನ್ನಾಗಿ ಅನಲೈಸ್ ಮಾಡ್ತಾನೆ. ಆ್ಯಂಡ್ ಅವ್ನು ಎಷ್ಟು ಸೈಲೆಂಟ್ ಆಗಿದ್ದಾನೆ ಅದು ಆ್ಯಕ್ಚುಲಿ ಅವನಿಗೆ ಒಳ್ಳೇದದು. ಆ್ಯಂಡ್ ಅವನ ಒಂದು ಗೇಮ್ನ ಯಾರೂ ಕೂಡ ಒಂದು ರೀತಿಯಲ್ಲಿ ಪ್ರೆಡಿಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಹನುಮಂತಂದು. ಸೊ ಆ ರೀತಿಯಲ್ಲಿ ಆಡ್ತಿರೋದ್ರಿಂದ ಇವ್ರು ಸುಮ್ಮನೆ ಕ ಅಂದರೆ ಮಾತಾಡಿ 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 ಅವ್ರ ವೀಕ್ನೆಸ್ಗಳನ್ನ ಬಿಟ್ಕೊಡ್ತಿದ್ದಾರೆ. ಬಟ್ ಹನುಮಂತ ಆ ರೀತಿಯಲ್ಲಿ ಮಾಡ್ತಿಲ್ಲ, ಎಲ್ಲರ ಗೇಮ್ನ ಅನಲೈಸ್ ಮಾಡ್ತಿದ್ದಾನೆ, ಬಟ್ ಸೈಲೆಂಟ್ ಆಗಿರ್ತಾನೆ, ಯಾವಾಗ ಕೊಡಬೇಕು ಆವಾಗ ಕೊಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಹೇಳಿರುವಂಥದ್ದು ಧನರಾಜ್ ಅವನ ಹತ್ರ ಏನಾದರೂ ಇನ್ಪುಟ್ಸ್ ತೊಗೊಬೇಕಿದ್ರೆ ಅವನ ಹತ್ರ ತಗೊಳ್ಳಿ, ಇನ್ನು ಮಿಕ್ಕಿರೋರ ಹತ್ರ ಯಾರ ಹತ್ರನೂ ಬೇಡ. ಎಲ್ಲರೂ ಹಾಗೆ ಅಂತಂದರೆ ಅದೇನೋ ಅಂತಾರಲ್ಲ, ದುಶ್ಮನ್ ಕಾಯ ಅಂದರೆ ಬಗಲ್ ಮೇ ಅಂದಂಗೆ ಎಲ್ಲರೂ ಹಾಗೆ ಮಾಡೋವಂಥದ್ದಲ್ಲಿ. ಸೊ ಇದಾದಮೇಲೆ ಅಲ್ಲಿ ಕೆಲವೊಂದು ಮಾತುಗಳ ಚರ್ಚೆ ನಡೆದಿರುವಂಥದ್ದು. ಆಮೇಲೆ ಧನರಾಜ್ಗೆ ಅಲ್ಲಿ ಸುದೀಪ್ ಸರ್ ಕೂಡ ಒಂದು ಸ್ವಲ್ಪ ಎನ್ಕರೇಜ್ ಮಾಡಿದ್ರು, ಕೆಂಪೇಗೌಡ ಸಿನಿಮಾ ಡೈಲಾಗ್ ಎಲ್ಲ ಹೊಡೆಸ್ಬಿಟ್ಟು. ಸೊ ಅದು ಎಷ್ಟು ಅವನಿಗೆ ಮೀನ್ಸ್ ಇದು ತುಂಬುತ್ತೆ, ಧೈರ್ಯ ತುಂಬುತ್ತೆ ಅನ್ನೋದು ಮುಂದಿನ ವಾರಗಳಲ್ಲೇ ಈ ಮುಂದಿನ ವಾರ ಅಲ್ಲ, ಮುಂದಿನ ದಿನಗಳಲ್ಲಿ ನೋಡ್ತಾರೆ ಗೊತ್ತಾಗುತ್ತೆ. ಸೊ ಇದಾದಮೇಲೆ ಅಲ್ಲಿ ಸುರೇಶ್ ಅವರಿಗೆ ಅಪ್ರಿಷಿಯೇಟ್ ಮಾಡ್ತಾರೆ. ನಾನು ನಿನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಸೊ ಸುರೇಶ್ ಸಖತ್ತಾಗಿ ಮಾಡಿದ್ದಾರೆ. ಟಾಸ್ಕ್ ಅಂತ ಬಂದರೆ ಅವನಿಗೆ ಏನು ಜವಾಬ್ದಾರಿ ಕೊಟ್ಟಿದ್ದು ಸಲಹೆಗಾರ ಸಲಹೆಗಾರನಾಗಿ ಸ್ಟಾರ್ಟಿಂಗ್ ಡೇಯಿಂದ ಎಂಡ್ ಡೇವರೆಗೂ ಕೂಡ ಅದನ್ನು ಕ್ಲಿಯರ್ ಕಟ್ಟಾಗಿ ನಿಭಾಯಿಸ್ಕೊಂಡು ಬಂದಿದ್ದಾನೆ. ಕಿಚ್ಚನ ಚಪ್ಪಾಳೆ ಇವತ್ತು ಕೊಟ್ಟಿಲ್ಲ, ಬಟ್ ಆದರೆ ಅದನ್ನು ಎರಡು ಮೂರು ಸಾರಿ ಅವನು ಅಪ್ರಿಷಿಯೇಟ್ ಮಾಡಿದ್ರಲ್ಲ, ಅದೇ ಒಂದು ರೀತಿಯಲ್ಲಿ ಅಪ್ರಿಷಿ ಕಿಚ್ಚನ ಚಪ್ಪಾಳೆ ಅಂತ ನನಗನ್ಸುತ್ತೆ. ಜೊತೆಗೆ ಫಸ್ಟ್ ಸೇವ್ ಕೂಡ ಅವನ್ನೇ ಮಾಡಿದ್ರು, ಅದು ಯಾವ ಕಿಚ್ಚನ ಚಪ್ಪಾಳೆಗಿಂತನೂ ಕಡಿಮೆ ಇಲ್ಲ ಅಂತ ನನಗನ್ಸುತ್ತೆ. ಸೊ ಅದೊಂದು ಒಳ್ಳೆ ಗುಣ ಆಗಿದ್ದಂಥ. ಅದಾದಮೇಲೆ ಟಾಸ್ಕ್ ಬಗ್ಗೆ ನಡೀತು. ಆ್ಯಂಡ್ ಟಾಸ್ಕ್ ಅದೇ ಮಂಜು ಏನು ಮಾಡ್ತಿದ್ದ, ಸೊ ಅಲ್ಲಿ ಗಂಟೆ ಚೆನ್ನಾಗೇ ಮಾಡ್ಕೊಂಡು ಬಂದರು. ಬಟ್ ಯಾವಾಗ ಯುವರಾಣಿ ಇದು ಎಂಟ್ರಿ ಆಗುತ್ತೆ ಅಲ್ಲಿ ಮೋಕ್ಷಿತ ಅದು, ಸೊ ಮೋಕ್ಷಿತ ಅದನ್ನು ಪರ್ಸ್ನಲಾಗಿ ತೊಗೊಳ್ದೆ, ಇನ್ಕ್ಲೂಡಿಂಗ್ ಮಂಜು ತೊಗೊಂಡ್ರು ಕೂಡ ಅದು ಅವನೊಂದು ಯೋಗ್ಯತೆ ತೋರಿಸ್ತಾ ಇತ್ತು. ಬಟ್ ಮೋಕ್ಷಿತ ಅವರು ಅದನ್ನು ಪರ್ಸ್ನಲಾಗಿ ತೊಗೊಳ್ದೇನೆ ಟಾಸ್ಕ್ನ ಟಾಸ್ಕ್ ರೀತಿಯಲ್ಲೇ ಆಡಿದ್ದಿದ್ರೆ ಸೊ ಅವ್ರದ್ದು ಎಲ್ಲೋ ಹೋಗಿರೋದು ಲೆವೆಲ್. ಬಟ್ ಇವರು ಕೂಡ ಅವ್ರು ಪರ್ಸ್ನಲ್ ತೊಗೊಂಡ್ರು ಅಂತ ಇವ್ರು ತೊಗೊಂಡ್ರು, ಇವ್ರು ತೊಗೊಂಡ್ರು ಅಂತ ಅವ್ರು ತೊಗೊಂಡ್ರು, ಇದೆಲ್ಲ ಸೇರಿ ಒಟ್ಟಿನಲ್ಲಿ ಟಾಸ್ಕ್ನ ಕೊನೆ ಕೊನೆಗೆ ಹಳ್ಳೆ ಆಡಿಸಿದ್ರು. ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಸುದೀಪ್ ಸರ್ ಹೇಳ್ದಂಗೆ ಚೆನ್ನಾಗೇ ಟೇಕ್ ಆಫ್ ಆಯಿತು ಮಂಜು ಬಂದಾಗ. ಯಾವ ರೀತಿಯಲ್ಲಿ ಅದು ನಿಷ್ಠೂರ ಕಪಟ ಅನ್ನೋ ರೀತಿಯಲ್ಲಿ ಏನು ಸ್ಟಾರ್ಟ್ ಮಾಡಬೇಕಿತ್ತು ಆ ರೀತಿಯಲ್ಲಿ ಸ್ಟಾರ್ಟ್ ಆಯಿತು ಅದು. ಬಟ್ ಎಲ್ಲಿರುವಂಥ ಕೆಲವು ಪ್ರಜೆಗಳು ಕೂಡ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ ಯುವರಾಣಿ ಬಂದಾದಮೇಲೆ. ಸೊ ಅದ್ರ ಬಗ್ಗೆ ಮಾತಾಡಿದ್ರು. ಆಮೇಲೆ ಟಾಸ್ಕ್ ರದ್ದಾಗಿರೋ ರೀತಿ ಅಂತೂ ನಾನು ಆಲ್ರೆಡಿ ಹೇಳಿದ್ದೀನಿ, ಇವರಿಬ್ಬರ ಗೊಂದಲದಿಂದನೇ ಹಂಗಾಗಿರೋವಂಥದ್ದು. ಸೊ ನಾನು ಸೀಸನ್ ಟೆಂತ್ ಬೇರೆ ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಅಲ್ಲಿ ವಿನಯ್ ಆ್ಯಂಡ್ ಸಂಗೀತದ ಬಗ್ಗೆ ಏನಾಯಿತು ಅದು, ಸೊ ಹಳ್ಳಿ ಟಾಸ್ಕಲ್ಲಿ. ಸೊ ಅದೇ ರೀತಿಯಲ್ಲೇ ಇಲ್ಲೂ ಕೂಡ ಆಗಿರುವಂಥದ್ದು. ಇವರು ಒಳ ಜಗಳಗಳಿಂದ ಇಡೀ ಮನೆ ಸಫರ್ ಆಗುವಂಥ ಒಂದು ಇದು ಬಂದಿತ್ತು. ಆ್ಯಂಡ್ ಅಲ್ಲಿ ಇಬ್ಬರು ಒಂದು ಏನು ರಾಜ ಯುವರಾಣಿ ಇದ್ದರು, ಅವ್ರ ಪ್ರಜೆಗಳು ಕೂಡ ಹೇಳ್ಬೋದಾಗಿತ್ತು, ಹಾನೆಸ್ಟಾಗಿ ತಗೋಣ, ಜನ ನೋಡ್ಕೊಂಡ್ರೆ ನೋಡ್ಕೊತಾರೆ ಯಾರು ಸರಿ ಯಾರು ತಪ್ಪು ಅನ್ನೋದನ್ನು. ಸೊ ಅವರಾದ್ರೆ ಅಟ್ಲೀಸ್ಟ್ ಕನ್ವಿನ್ಸ್ ಮಾಡಿ ಹೇಳ್ಬೋದಾಗಿತ್ತು. ಬಟ್ ಅವ್ರು ಹೇಳೋ ಹೇಳಿದ್ರು ಕೂಡ ಇವ್ರು ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ ಅನ್ನೋದು ಇನ್ನೊಂದು ಬೇರೆ ವಿಷಯನೇ ಅದು. ಓಕೆ, ಸೊ ಇದಾದಮೇಲೆ ಅಲ್ಲಿ ಮಂಜು ವರ್ಸಸ್ ರಜತ್ ಏನು ಕೆಲವೊಂದು ಮಾತುಕತೆಗಳು ನಡೀತು. ಸೊ ಅದ್ರ ಬಗ್ಗೆ ಕೂಡ ಚರ್ಚೆ ಆಯಿತು. ಆ್ಯಂಡ್ ಇಲ್ಲಿ ಕೆಲವು ಟೈಮಲ್ಲಿ ಮಂಜು ಕೂಡ ನಾನು ಅನ್ನೋದಿದೆ, ಆಮೇಲೆ ರಜತ್ಗೂ ಕೂಡ ನಾನು ಅನ್ನೋದೊಂದಿದೆ, ನಾನು ಬಂದಿರೋದೇ ಒಂದು ರೀತಿಯಲ್ಲಿ ನಿಮ್ಮ ಕೈಲಿ ಕಿಸಿಯೋಕ್ಕಾಗಿಲ್ಲ, ಅದಕ್ಕೆ ನಾನು ನನ್ನನ್ನು ಕರೆಸಿದ್ದಾರೆ ಅನ್ನೋವಂಥ ಕೆಲವೊಂದು ಮಾತುಗಳು ಎರಡು ಕಡೆಯಿಂದ ಬರ್ತಾ ಇರ್ತವೆ. ಬಟ್ ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಒಳ್ಳೇದು ಇಬ್ಬರು ಕೂಡ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅಲ್ಲಿ ಎಲ್ರಿಗೂ ಕೂಡ ಆಟ ಹೆಂಗೆ ಆಡಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಿದೆ. ಎಲ್ಲೆಲ್ಲಿ ಕ್ಯಾಮ್ರಾಗಳಿದ್ದಾವೆ, ಎಲ್ಲೆಲ್ಲಿ ಹೋಗಿ ನಾವು ಮಾತಾಡಬೇಕು, ಎಲ್ಲೆಲ್ಲಿ ಮಾತಾಡಿದ್ರೆ ಒಂದು ನಮಗೆ ಹೊರಗಡೆ ಪ್ರೊಜೆಕ್ಟ್ ಆಗ್ತೀವಿ ಅನ್ನೋದು ಕ್ಲಿಯರಾಗಿ ಗೊತ್ತಿದೆ. ಸೊ ಇದ್ರ ಬಗ್ಗೆ ಚೆನ್ನಾಗೇ ಮಾತುಗಳು ಆಡಿದ್ರು ಅಂತ ಹೇಳ್ಬೋದು. ಅದಾದಮೇಲೆ ಇನ್ನೊಬ್ಬರ ಸೇವ್ ಮಾಡಿದಂಥದ್ದು ತ್ರಿವಿಕ್ರಮ್ ಅವ್ರನ್ನ. ಸೊ ಎರಡನೇ ಸೇವ್ ಮಾಡಿದ್ದಾರೆ. ಆ್ಯಂಡ್ ನೋಡುವ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಈ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ನನಗೆ ಮಾತಾಡಬೇಕು ಅಂತ ಅನಿಸಿರುವಂಥದ್ದನ್ನು ನಾನು ಮಾತಾಡಿದ್ದೀನಿ. ಆ್ಯಂಡ್ ಅದು ಸತ್ಯ ಆಗಿದೆ. ಸೊ ಯಾವ ರೀತಿಯಲ್ಲಿ ಕ್ಯಾಪ್ಟನ್ಸಿ ಆಯ್ಕೆ ಆಗಬೇಕು ಆಗಿತ್ತು, ಆ ಥರ ಆಗಿಲ್ಲ. ಇವ್ರ ಮನಸ್ಸಿಗೆ ಬಂದಂಗೆ ಯಾರೋ ಒಬ್ಬರನ್ನ ಮಾಡಬಾರ್ದು ಅನ್ನೋ ಒಂದು ರೀಸನ್ನ ಇಟ್ಕೊಂಡು ಇವ್ರು ಬೇರೆಯವ್ರನ್ನ ಮಾಡಿದ್ರು ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಬಲಿಕಾ ಬಕ್ರ ಅಂತಾರಲ್ಲ, ಸೊ ಆ ರೀತಿಯಲ್ಲೇ ಮಾಡಿರುವಂಥದ್ದು ಧನರಾಜ್ಗೆ. ಬಟ್ ಅವನು ಇವಾಗ ಏನು ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಅವಕಾಶ ಸಿಕ್ಕರೆ ತನ್ನ ತಾಕತ್ತನ್ನು ಅವ್ನು ಪ್ರೂವ್ ಮಾಡ್ಕೊಬೇಕು, ಮಾಡ್ಕೊತಾನೆ ಅನ್ನೋ ನಂಬಿಕೆಯಲ್ಲಿ ನಾನಿದ್ದೀನಿ. ಆ್ಯಂಡ್ ಮಾಡ್ಕೊಂಡ್ರೆ ಅವ್ನ ಗ್ರಾಫ್ ಎಲ್ಲೋ ಹೊಂಟೋಗುತ್ತೆ. ಇನ್ ಕೇಸ್ ಅವನೇನಾದರೂ ಮತ್ತೆ ಏನಾದರೂ ರೀಸನ್ ಕೊಡಬೇಕು ಅಂತಂದಾಗ, ಏನಾದರೂ ಉಸ್ತುವಾರಿ ಮಾಡಬೇಕು ಅಂತಂದ್ರೆ ಮತ್ತೆ ಏನಾದರೂ ಅಲ್ಲಾಡಿದ್ರೆ ಇನ್ನು ಮತ್ತೆ ಎದ್ದೇಳೋದು ಕಷ್ಟ ಇದೆ ಅವನಿಗೆ. ಇನ್ನು ಸಪೋರ್ಟ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇರಲ್ಲ ಅಂತ ನನಗನ್ಸುತ್ತೆ. ಸೊ ನೋಡುವ ಏನೇನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ಕೊಡೋದಿಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬಾಯ್.